ಎಲ್ಲರಿಗೂ ಐಲ್ Sarita cooking and ಬ್ಲಾಗಿಗೆ ಸ್ವಾಗತ. ಇವತ್ತು ನಿಮಗೆ ನಾನು ಕೋಳಿ ಸುಕ್ಕ ಅಥವಾ chikken sukka ಅಥವಾ ಚಿಕನ್ ಪಲ್ಯ, ಕೋಳಿ ಪಲ್ಯ ಅಥವಾ ಕೋರಿ ಆಜಾದಿನೆ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವತ್ತು ನಾನು ಮನೆಯಲ್ಲಿ ಸೂಪರಾಗಿ ಮಾಡಿದ್ದೇನೆ. ಈ ಕೋಳಿ ಸುಕ್ಕ ಮಾಡಿದ ಕೂಡಲೇ ನನಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋಣ ಅಂತ ಆಸೆ ಆಯಿತು. ಹಾಗೆ ನಾನೊಂದು ಬಾಳೆ ಎಲೆಯನ್ನು ತಂದು ಅದರಲ್ಲಿ ನಾನು ಬಿಸಿ ಬಿಸಿಯಾದ ಕೋಳಿ ಸುಕ್ಕ, ಬಿಸಿ ಬಿಸಿಯಾದ ಊಟ, ಮೀನು ಸಾರೆಲ್ಲ ಹಾಕಿ ನಾನು ಊಟ ಮಾಡಿದೆ. ನಾನು ಸಾಮಾನ್ಯವಾಗಿ ಡೈಲಿ ಅಡಿಗೆ ಮಾಡಿ ಊಟ ಮಾಡೋದು ಬಹಳ ಕಮ್ಮಿ. ಯಾಕಂದರೆ ನಾನೊಬ್ಬಳೇ ಇರೋದರಿಂದ ಬೆಳಗಿನ ತಿಂಡಿ, ರಾತ್ರಿದು ಅದು ಇದು ಎಲ್ಲ ಇರುತ್ತಲ್ಲ, ಅದನ್ನೇ ನಾನು ಸರಿ ಮಾಡ್ತಾಯಿದ್ದೆ. ಹಾಗೆ ಹೀಗೆ ನಾನು ಇವತ್ತು chikken sukka ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು 750 ಗ್ರಾಮ್ ಅಂದರೆ 3/4 kg chicken ತಗೊಂಡಿದ್ದೇನೆ. ಈ ಚಿಕನನ್ನು ಒಂದೊಂದೇ ಹಾಗೆ ತೊಳೆದು ಆಮೇಲೆ 3 ಬಾರಿ ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಬೇಕಾದ ಮಸಾಲೆಯನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳ್ತೀನಿ ನಾನು. ಈಗ ಬಿಸಿ ಬಾಣಲಿಗೆ ಎಣ್ಣೆ ಹಾಕಿ ನಾನು 10 ಬ್ಯಾಡಗಿ ಮೆಣಸನ್ನು ಹುರಿತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಾಗ ನಾವು 10 ಗುಂಟೂರು ಮೆಣಸಿನ್ಕಾಯಿ ಹಾಕಬೇಕು. ಖಾರ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ ಬೇಕಂದರೆ. ಆಮೇಲೆ ಇದೆರಡೂ ಒಟ್ಟಿಗೆ ಫ್ರೈ ಮಾಡ್ತಾ ಇರಬೇಕು. ಆಗ ಒಂದು ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಆವಾಗ 1 ಸ್ಪೂನು ಧನಿಯಾ ಬೀಜ ಹಾಕ್ಕೊಳ್ಳಿ. ಧನಿಯಾ ಬೀಜ ಈ 2 ಮೆಣಸನ್ನು ಸಿಮ್ಮಲ್ಲಿಟ್ಟು ಹುರಿತಾ ಇರುವಾಗ ಕೊನೆಯಲ್ಲಿ 1/4 ಸ್ಪೂನಷ್ಟು ಕಾಳು ಮೆಣಸು, ಆಮೇಲೆ ಸ್ವಲ್ಪ ಒಂದು ನಿಂಬೆಹಣ್ಣಿನ ಕಾಲು ಭಾಗದಷ್ಟು ಹುಣಸೆಹಣ್ಣು ಹಾಕಿ ಮಿಕ್ಸಿ ಜಾರಿಗೆ ಅರಿಶಿನ ಹಾಕಿ ಚೆನ್ನಾಗಿ ರುಬ್ಬಿ ಒಂದು ಪಾತ್ರೆಯಲ್ಲಿ ಹಾಕಿ, ಹಾಗೆ ನಾನಲ್ಲಿ ಅರ್ಧ ತೆಂಗಿನಕಾಯಿ ತಗೊಂಡು ಅದನ್ನು ತುರಿದು ಪುಡಿ ಮಾಡಿ ಬೆಳ್ಳುಳ್ಳಿ ಜೀರಿಗೆ ಹಾಕಿ ಕೊನೆಯಲ್ಲಿ ಒಂದು ರೌಂಡ್ ಬರೆಸಿ ಪುಡಿ ಮಾಡಿ ಇಟ್ಟಿದ್ದೇನೆ. ಇದು ನಮಗೆ ಇದಿಷ್ಟು ಬೇಕಾದ ಸಾಮಗ್ರಿಗಳು ನಮಗೆ. ನೋಡಿ, ತೆಂಗಿನಕಾಯಿ ತುರಿನ ನೀರು ಹಾಕಬಾರ್ದು ಪುಡಿ ಮಾಡುವಾಗ. ಕೊನೆಯಲ್ಲಿ ಒಂದೇ ಒಂದು ರೌಂಡು ಬೆಳ್ಳುಳ್ಳಿ ಜೀರಿಗೆ ಹಾಕಿದರೆ 2 ಎಸಳು ಬೆಳ್ಳುಳ್ಳಿ, ಚಿಟಿಕೆ ಜೀರಿಗೆ, ಹಾಗೆ ಕರಿಬೇವೆಲ್ಲ ಸೊಪ್ಪು ಬೇಕು. ಈಗ ನೋಡಿ, ತೊಳೆದಿಟ್ಟ ಚಿಕನ್ನು, 2 ಈರುಳ್ಳಿ, ರುಬ್ಬಿದ ಮಸಾಲೆ, ಆಮೇಲೆ ಪುಡಿ ಮಾಡಿದ ತೆಂಗಿನ ತುರಿ ಹಾಗೂ ಕರಿಬೇವು ಸೊಪ್ಪು, ಇದಿಷ್ಟು ನಮಗೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಬಾಣಲಿ ತಗೊಂಡು ಬಿಸಿ ಮಾಡಿ ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದಾಗ 2 ಈರುಳ್ಳಿಯಲ್ಲಿ 1.5 ಈರುಳ್ಳಿ ಅಷ್ಟೇ ಇದಕ್ಕೆ ಹಾಕಬೇಕು. ಇನ್ನೊಂದು ಅರ್ಧವನ್ನು ಹಾಗೇ ಎತ್ತಿಟ್ಟಿರಬೇಕು. ಅದು ಮಧ್ಯದಲ್ಲಿ ಹಾಕಬೇಕು. ಆಗ ಒಳ್ಳೆ ಸ್ಮೆಲ್ ಕೊಡುತ್ತೆ ನಮಗೆ, ಅದು ಘಮ ಘಮ ಅಂತ ಇರುತ್ತೆ. ಈಗ ಈರುಳ್ಳಿ ಫ್ರೈ ಆಗ್ತಾ ಇರುವಾಗ ನಾವು ಚಿಕನ್ ಹಾಕಬೇಕು. ಕೆಂಪಗೆಲ್ಲ ಆಗೋದು ಬೇಡ ಈರುಳ್ಳಿ. ಚಿಕನ್ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಿಕನನ್ನು 1-2-3 ನಿಮಿಷ ಫ್ರೈ ಮಾಡ್ತಾ ಇರಬೇಕು. ಯಾಕಂದರೆ ಚಿಕನ್ ಒಂದೊಂದು ಪೀಸ್ ಕೂಡ ಉಪ್ಪು ಎಳಿಬೇಕಲ್ವ, ಉಪ್ಪು ಹಿಡಿಬೇಕು. ಅದಕ್ಕಾಗಿ ನಾವು ಇದನ್ನು ಉಪ್ಪು ಹಾಕಿ ಸ್ವಲ್ಪ 1-2-3 ನಿಮಿಷ ಫ್ರೈ ಮಾಡಬೇಕು.
ಇದು ಹೀಗೆ ಚೆನ್ನಾಗಿ ಫ್ರೈ ಆಗ್ತಾ ಇರುವಾಗ ನಾವು ಆಲ್ರೆಡಿ ರುಬ್ಬುವಾಗ ಅರಿಶಿನ ಪುಡಿ ಹಾಕಿದ್ದೀವಿ ನಾವು 3/4 ಸ್ಪೂನು. ಇವಾಗ ಒಂದು ಅರ್ಧ ಅಥವಾ ಒಂದು 3/4 ಸ್ಪೂನ್ ಅರಿಶಿನ ಪುಡಿ ಮತ್ತೆ ಹಾಕಬೇಕು. ಯಾಕಂದರೆ ಚಿಕನ್, ಮೀನು, ಮಟನು, ಮೊಟ್ಟೆಗೆಲ್ಲ ಅರಿಶಿನ ಬಹಳ ಮುಖ್ಯ, ಅಂದರೆ ಬಹಳ ಮುಖ್ಯ. ಹೀಗೆ ಇನ್ನೊಂದು 5 ನಿಮಿಷ ಹೀಗೆ ಫ್ರೈ ಆಗಲಿ, ಆಗ ಅರಿಶಿನದ ಹಸಿವಾಸನೆ ಕೂಡ ಹೋಗುತ್ತೆ, ಉಪ್ಪು ಕೂಡ ಚೆನ್ನಾಗಿ ಎಳೆಯುತ್ತೆ. ಇದಕ್ಕೆ ನಾವು ನೀರೇನು ಹಾಕಿಲ್ಲ. ಇನ್ನು ನಾವು ಡೈರೆಕ್ಟಾಗಿ ನಾವು ಈಗ ರುಬ್ಬಿದ ಮೆಣಸಿನ, ಅಂದರೆ ಬ್ಯಾಡಗಿ ಗುಂಟೂರು ಮೆಣಸಿನಕಾಯಿ ರುಬ್ಬಿಟ್ಟಿದ್ದೀವಲ್ವ, ಆ ಮಸಾಲೆಯನ್ನು ಡೈರೆಕ್ಟಾಗಿ ಹಾಕಬೇಕು. ಇದು ಯಾವ ಅಳತೆ ಅಂದರೆ ಒಂದು ಮೊಸರಿನ ಅಳತೆಗೆ ನಾನು ರುಬ್ಬಿದ್ದೀನಿ, ಜಾಸ್ತಿ ನೀರು ಹಾಕಬೇಡಿ. ಇವಾಗ ಇದರಲ್ಲೇ ಬೇಯಬೇಕು. ಬೇಯುವಾಗ ನಾವೇನು ಮಾಡಬೇಕು, ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಸಿಮ್ಮಲ್ಲಿ ಇಟ್ಟರೂ ಚಿಕನ್ ಸರಿಯಾಗಿ ಬೇಯಲ್ಲ, ಹೈ ಫ್ಲೇಮಲ್ಲಿ ಇಟ್ಟರೂ ಸೀದು ಹೋಗುತ್ತೆ. ಹಾಗಾಗಿ ಮೀಡಿಯಮಲ್ಲಿ ಇಟ್ಟು ನಿಧಾನವಾಗಿ ಬೇಯಿಸಿ ಚೆನ್ನಾಗಿ ಒಂದು 20-30 ನಿಮಿಷ ಬೇಯಲಿ. ಇದು ಸಾಮಾನ್ಯ ಚಿಕನ್, ಇದು ಟೆಂಡರ್ ಅಲ್ಲ, ಟೆಂಡರ್ ಆದರೆ ಬೇಗನೆ ಬೆಂದು ಹೋಗುತ್ತೆ. ಹಾಗೆ ಇದು ಬೇಯ್ತಾ ಇರುವಾಗ ಇನ್ನು ಬಾಕಿ ಅರ್ಧ ಈರುಳ್ಳಿ ಇತ್ತಲ್ವ, ಅದನ್ನು ಹಾಕಿದೆ ನಾನು. ಅದು ಒಳ್ಳೆ ಸ್ಮೆಲ್ ಕೊಡುತ್ತೆ. ಸಾರು ಮಾಡುವಾಗಲೂ ನಾವು ಸಾರು ಕುದಿಯುವಾಗ, ತೆಂಗಿನಕಾಯಿ ಹಾಕಿ ಸಾರು ಮಾಡುವಾಗ ಕುದಿಯುವಾಗ ಒಂದು ಅರ್ಧ ಈರುಳ್ಳಿ ಈ ಥರ ಹಾಕ್ತೀವಿ, ಆಗ ಒಂಥರ ಬೇರೆ ಸ್ಮೆಲ್ ಇರುತ್ತೆ, ಅದು ಘಮ ಘಮ ಅಂತ ಇರುತ್ತೆ. ಈಗ ಚಿಕನ್ ಚೆನ್ನಾಗಿ ಬೇಯಲಿ. ಬೇಯುವಾಗ ನಾವು ಈಗ ಕರಿಬೇವು ಸೊಪ್ಪು ಹಾಕಬೇಕು. ಕೆಲವರು ಒಗ್ಗರಣೆಗೆ ಹಾಕ್ತಾರೆ, ಆದರೆ ಹೀಗೆ ಹಾಕಿದರೆ ತುಂಬಾ ಸ್ಮೆಲ್ ಇರುತ್ತೆ. ಹಾಗೆ ಕರಿಬೇವು ಸೊಪ್ಪು ಹಾಕಿ ಬೇಯ್ತಾ ಇರುವಾಗ ನಾವೇನು ಮಾಡಬೇಕು, ಪುಡಿ ಮಾಡಿ ಇಟ್ಟಿದ್ದ ತೆಂಗಿನ ತುರಿ ಇದೆಯಲ್ಲ ಅದನ್ನು ಹಾಕಿ ಹಾಗೆ ಬಿಟ್ಟು ಬಿಡಬೇಕು, ಸಿಮ್ಮಲ್ಲಿ ಇಟ್ಬಿಟ್ಟು. ಆ ಕಡೆ ಒಂದು ಚಿಕ್ಕ ಈರುಳ್ಳಿ ತಗೊಂಡು ನಾವು ಅದನ್ನು ಎಣ್ಣೆ ಹಾಕಿ ಕೆಂಪು ಬಣ್ಣ ಬರುವವರೆಗೆ ಫ್ರೈ ಮಾಡಬೇಕು. ಈ ಕಡೆ ಸಿಮ್ಮಲ್ಲಿಟ್ಟು ತೆಂಗಿನ ತುರಿ ಚಿಕನೆಲ್ಲ ಒಟ್ಟೊಟ್ಟಿಗೆ ಬೇಯಲಿ, ಬೆಂದದು ಸುಕ್ಕ ಆಗಲಿ. ಕೆಲವರಿಗೆ ಗ್ರೇವಿ ಬೇಕಾದವರು ಸ್ವಲ್ಪ ಗ್ರೇವಿ ಇಟ್ಕೊಳ್ಳಿ, ಕೆಲವರಿಗೆ ಗ್ರೇವಿ ಬೇಕಾಗುತ್ತೆ. ಈಗ ಇಲ್ಲಿ ಈ ಕಡೆ ಈರುಳ್ಳಿ ಫ್ರೈ ಮಾಡಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಕೆಂಪು ಕಲರ್ ಬರಬೇಕು, ಕಂದು ಬಣ್ಣ ಹೋಗಿ ಕೆಂಪು ಬಣ್ಣ ಬರಬೇಕು. ಇದು ಅದು ಬಂದಮೇಲೆ ನಾವು ಈಗ ಚಿಕನಿಗೆ ಹಾಕಿದರೆ ಚಿಕನ್ ಸುಕ್ಕ ನಮ್ಮದು ರೆಡಿ ಆಗುತ್ತೆ. ಇವಾಗ ನೋಡಿ ಆ ಕಡೆ ಅದು ಬೇಯ್ತಾ ಇರುತ್ತೆ. ತೆಂಗಿನ ತುರಿ ಕೂಡ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಬಿಸಿಲುಗಾಲಕ್ಕೆಲ್ಲ ಬೇಗ ಆಹಾರ ಎಲ್ಲ ಕೆಟ್ಟು ಹೋಗೋದಲ್ವ. ಹಾಗಾಗಿ ತೆಂಗಿನಕಾಯಿ ಅದರ ಜೊತೆ ಬೇಯಲಿ. ಬೆಂದಾಗ ನಮಗೆ ನಾಳೆ ತನಕ ಇಟ್ಟರೂ ಏನಾಗೋದಿಲ್ಲ ಇದು. ಆದರೂ ರಾತ್ರಿ ಒಂದು ಸಲ ಬಿಸಿ ಮಾಡಬೇಕು. ಇವಾಗ ನೋಡಿ ನಾವು ಈರುಳ್ಳಿ ಫ್ರೈ ಮಾಡಿದ್ದು ಹಾಕಿದ್ದೇವೆ. ಇವಾಗ ಇಲ್ಲೇ ಒಂದು 5-10 ನಿಮಿಷ ಫ್ರೈ ಆಗಲಿ, ಆಗ ಚಿಕನ್ ಒಳ್ಳೆ ಸುಕ್ಕನೂ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ.
ಹಾಗೆ ನಾನು ಇವತ್ತು chikken sukka ಮಾಡಿದಾಗ ನಾನು ಬಾಳೆ ಎಲೆಗೆ ಅಂತ ಹೋದೆ. ಅಲ್ಲೊಂದು ನಮ್ಮ ಮನೆ ಹತ್ರನೇ ಒಂದು ಪೂಜೆ ಸಾಮಾನು ಮಾರುವ ಒಂದು ಅಂಗಡಿ ಇದೆ. ಸಾಮಾನ್ಯವಾಗಿ ಬಾಳೆ ಎಲೆಗೆ 5 ರೂಪಾಯಿನೇ ಇರೋದು. ಈ ಹಬ್ಬ ಟೈಮಲ್ಲೆಲ್ಲ 10-15 ರೂಪಾಯಿ ಈ ಥರ ರೇಟ್ ಮಾಡ್ತಾರೆ. ನಾನು ಇವತ್ತೊಂದು ಬಾಳೆ ಎಲೆಯಲ್ಲಿ ಊಟ ಮಾಡಬೇಕಂತ ಆಸೆ ಆಯ್ತಲ್ವ, ಹಾಗೆ ಹೋದರೆ ಅವರ ಮಗ ಇದ್ದರು, ಅಪ್ಪ ಮಗ ಅಪರೂಪ ಬರೋದು, ಒಂದು 23-24 ವರ್ಷ ಇರ್ಬೋದು ಹುಡುಗನಿಗೆ. ಅಪರೂಪ ಬರ್ತಾನೆ, ಅಪ್ಪನೇ ಜಾಸ್ತಿ ಇರೋದು, ತುಂಬ ಒಳ್ಳೆಯವರು ಅಪ್ಪ. ಹಾಗೆ ನಾನು ಬಾಳೆ ಎಲೆಗೆ ಎಷ್ಟು ಅಂತ ಕೇಳಿದರೆ ಒಂದು ಸಲ 10 ರೂಪಾಯಿ ಅಂತ ಹೇಳಿದರು. ಹೋದ ವಾರ ನಾನು 5 ರೂಪಾಯಿಗೆ ತಂದಿದ್ದೀನಿ ಇಡ್ಲಿ ಮಾಡಲಿಕ್ಕೆ ಅಂತ. ನಾನು ಇಲ್ಲಲ್ಲ 10 ರೂಪಾಯಿ ಅಲ್ಲಲ್ಲ 5 ರೂಪಾಯಿ ಅಂತಂದರೆ, ಇಲ್ಲ ನಾನು 25ಕ್ಕೆ 3 ಕೊಡ್ತೀನಿ, 3 ಬೇಡ ಒಂದೇ ಬೇಕು ಅಂತಂದೆ ನಾನು. ಆಮೇಲೆ ಕೊನೆಗೆ ಎಷ್ಟು 15 ರೂಪಾಯಿಗೆ 2 ಕೊಡೋದು ಅಂತಾಯಿತು. ಅಷ್ಟೊತ್ತಿಗೆ ಅಲ್ಲಿ ಯಾವುದೋ ಪ್ಲಾಸ್ಟಿಕ್ ಕವರ್ ಬೇಕು ಅಂತ ಒಂದು ಚಂದದ ಹುಡುಗಿ ಬಂದಳು. ಅವಳ ಹತ್ರ ಇವನು ಹೇಳ್ದ, ಬಿಟ್ಟಿಗೆ ಸಿಕ್ಕಿದರೆ ಎಲ್ಲನೂ ಬೇಕು ಇವರಿಗೆ ಅಂತ ಅಂದ. ನೋಡಿ, ನನಗೆ ಬಾಳೆ ಎಲೆ ಬೇಕಾಗಿತ್ತು, ಇಲ್ಲಾಂದರೆ ಸ್ವಲ್ಪ ದೂರ ಹೋಗಬೇಕು ನಾನು. ಹಾಗಾಗಿ ನಾನು 20 ರೂಪಾಯಿ ಕೊಟ್ಟು 5 ರೂಪಾಯಿ ಚೇಂಜ್ ಇಸ್ಕೊಂಡೆ, ಬಾಳೆ ಎಲೆಯನ್ನು ಇಸ್ಕೊಂಡೆ. ಬಾಳೆ ಎಲೆ ಇಸ್ಕೊಂಡು ಆಗುವಾಗ ನಾನು ಕೇಳಿದೆ ಅವನ ಹತ್ರ, ಏನು ಹೇಳಿದ್ದು ಇವಾಗ ಅಂತ. ನಾನು ಅವನು ಇವನು ಅಂತ ಚಿಕ್ಕ ಮಕ್ಕಳನ್ನು ಕೂಡ ಕರೆಯಲ್ಲ, ಇವನನ್ನು ಇವನು ಅಂತ ಹೇಳಲೇಬೇಕು. ಏನು ಹೇಳಿದ್ದಿವಾಗ ಅಂತ ಕೇಳಿದೆ ನಾನು. ಯಾರು ನಿನ್ನ ಹತ್ರ ಬಿಟ್ಟಿಗೆ ಇದಕ್ಕಿಂತ ಮೊದಲು ತಗೊಂಡಿದ್ದಾರೆ ಅಂತ ಕೇಳಿದೆ. ನಾನೇನು ತಗೊಂಡಿದ್ದೀನಿ ನಿನ್ನ ಹತ್ರ ಬಿಟ್ಟಿಗೆ? ನಾನು ಹೇಳಿದೆ, ನಮ್ಮ ಮನೆಯವ್ರ ಹತ್ರ ನಾನು ಒಂದು 5 ರೂಪಾಯಿ ಸ್ಟಿಕ್ಕರ್ ಬಾಯಿ ಬಿಟ್ಟು ಕೇಳಿದವಳಲ್ಲ, ಈ ಥರ ಒಂದು ಬೇರೆಯವರ ಮುಂದೆ ಹೇಳುವಾಗ ನಮಗೆ ಹೇಗಾಗಿರ್ಬೋದು. ನಾನು ಹೇಳಿದೆ, ನಾನೇನಾದರೂ ಇಲ್ಲಿ ನಿಂತು ಬೊಬ್ಬೆ ಹಾಕಿದರೆ ಇಲ್ಲಿರುವಷ್ಟು ಜನಗಳು ಸೇರ್ತಾರೆ, ಆ ಕಡೆ ಕೇಳಿ, ಹಾಲಂಗಡೀಲಿ ಕೇಳಿ, ಅಲ್ಲಿ 1 ರೂಪಾಯಿನೂ ಕೂಡ ನಾನು ಹಾಲಿದ್ದು ಚೇಂಜ್ ಇಲ್ಲ ಅಂದರೆ ಬಾಕಿ ಇಡಲ್ಲ, ಮರುದಿನ ತಗೊಂಡೋಗಿ ಕೊಡ್ತೀನಿ. ಏನೆಂದಿದು ಬಿಟ್ಟಿಗೆ ಸಿಕ್ಕಿದರೆ ಎಲ್ಲನೂ ಬೇಕು ಅಂತ. ನಮ್ಮ ಮನೇಲಿ ದುಡಿಯೋರು ಎಷ್ಟು ಜನ ಇದ್ದಾರೆ ಅಂತ ನಿನಗೆ ಗೊತ್ತಾ ಅಂತ ಕೇಳಿದೆ ನಾನು. ಅವನಿಗೆ ಸ್ವಲ್ಪ ಭಯ ಬಂತು ಹುಡುಗಿ ಮುಂದೆ. ನನಗೆ ಆ ಹುಡುಗಿ ಮುಂದೆ ಹೇಳಿ ತುಂಬ ಬಹಳ ನಾಚಿಕೆ ಆಯಿತು ನನಗೆ, ತುಂಬ ಇದಾಯಿತು. ಸಾರಿ ಅಂತ ನಾನು ಬಿಟ್ಟು ಬಿಟ್ಟೆ. ಬಿಟ್ಟರೂ ನಾಳೆ ಬೆಳಿಗ್ಗೆ ಹೋಗಿ ನಾನು ಅವರ ಅಪ್ಪನಿಗೆ ಹೇಳಿಯೇ ಹೇಳ್ತೀನಿ ನಾನು. ಯಾಕಂದರೆ ನಾವು ಎಲ್ಲೂ ನನಗೆ ಯಾರ ವಸ್ತು ಮೇಲೆ, ನನ್ನ ಮಕ್ಕಳ ವಸ್ತು ಆಗಲಿ ಗಂಡನ ವಸ್ತು ಆಗಲಿ, ಯಾರ ವಸ್ತು ಮೇಲೂ ನನಗೆ ಆಸೆ ಇಲ್ಲ. ಇನ್ನು ಇವನ ಬಾಳೆ ಎಲೆ ಮೇಲೆ ಎಲ್ಲಿ ಆಸೆ ಇರುತ್ತೆ? Tata, bye, see you, take care.